ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋ ಮಾಹಿತಿ ಏನಪ್ಪ ಅಂದರೆ, ಗೃಹಲಕ್ಷ್ಮಿ ಯೋಜನೆಯ ಮೊದಲನೇ ಕಂತಿನ ಹಣ ಬಂದಿರುತ್ತೆ ನಿಮಗೆ, ಹಾಗೂ ಎರಡನೇ ಕಂತಿನ ಹಣ ಮತ್ತು ಮೂರನೇ ಕಂತಿನ ಹಣ ಮತ್ತು ನಾಲ್ಕನೇ ಕಂತಿನ ಹಣ ನಿಮ್ಗೆ ಬಂದಿರಲ್ಲ. ಕೆಲವೊಬ್ಬರಿಗೆ ಮೊದಲನೇ ಕಂತು ಎರಡನೇ ಕಂತಿನ ಅಮೌಂಟ್ ಬಂದಿದೆ ಮತ್ತು 3 ಮತ್ತು 4 ಬಂದಿಲ್ಲ. ಇಂಥವರು ತುಂಬ ಕನ್ಫ್ಯೂಸ್ ಆಗಿರ್ತಾರೆ. ಯಾಕೆಂದರೆ ನಮ್ಮದು ಮೊದಲನೇ ಕಂತಿನ ಅಮೌಂಟು ಬಂದಿದೆಯಲ್ಲ, ಮತ್ತು ಎರಡನೇ ಕಂತಿನ ಅಮೌಂಟು, ಮೂರನೇ ಕಂತಿನ ಅಮೌಂಟು ಮತ್ತು ಉಳಿದ ಎಲ್ಲ ಕಂತಿನ ಅಮೌಂಟು ಯಾಕೆ ಬಂದಿಲ್ಲ, ಮತ್ತು ಇದನ್ನು ನಾವು ಹೇಗೆ ಚೆಕ್ ಮಾಡ್ಕೊಳ್ಳೋದು, ಮತ್ತು ಇದರ ಪರಿಸ್ಥಿತಿ ಯಾವ ರೀತಿ ಅಂತ ತಿಳ್ಕೊಬೇಕು ಅಂದರೆ ನಾವೇನು ಮಾಡಬೇಕು, ಗೃಹಲಕ್ಷ್ಮಿ ಸ್ಟೇಟಸ್ಸು ಯಾವ ರೀತಿ ತಿಳ್ಕೊಬೇಕು ಅಂದರೆ ನೀವು ಯಾವಾಗಲೂ ಸೇವಾ ಕೇಂದ್ರಕ್ಕೆ ಹೋಗಬೇಕಾ, ಮತ್ತು ನಾವಿಲ್ದ ಅದು ಬಿಟ್ಟು ನಮಗೆ ಬೇರೆ ಆಪ್ಷನ್ ಇಲ್ವಾ ಅನ್ನೋರಿಗೆ ಈ ವಿಡಿಯೋ ತುಂಬ ಯೂಸ್ಫುಲ್ ಆಗಿರುತ್ತೆ. ಮತ್ತು ನಿಮಗೆ ಗೃಹಲಕ್ಷ್ಮಿ ಯೋಜನೆ ಅಲ್ಲದೆ annabhagya Yojane ಅಥವಾ ನಿಮಗೆ ಸರ್ಕಾರದಿಂದ ಯಾವುದೇ ಥರ ಅಮೌಂಟು ನಿಮ್ಮ ಖಾತೆಗೆ ಬಂದಿದೆ ಅಂತಂದರೆ, ಅಥವಾ ಬಂದು ವಾಪಸ್ ರಿಟರ್ನ್ ಹೋಗಿದ್ರೆ, ಈಗ ನಿಮಗೆ ಗೃಹಲಕ್ಷ್ಮಿ ಯೋಜನೆ ನಿಮಗೆ ಹೇಳಿದರು ಒಂದು ಕಂತು ಬಂದಿಲ್ಲ ಅಂದರೆ ನಿಮಗೆ ಒಟ್ಟಿಗೆ 6,000 ಜಮೆ ಮಾಡ್ತೀವಿ ಅಂತ ಹೇಳಿದರು. ಈಗ 6,000 ಜಮೆ ಯಾಕಾಗಿಲ್ಲ? ನಿಮಗೆ ಒಂದು ಕಂತಿನ ಅಮೌಂಟು ಮಾತ್ರ ಬಂದಿರುತ್ತೆ, ಇನ್ನು ಉಳಿದ 2-3 ಕಂತಿನ ಅಮೌಂಟು ಯಾಕೆ ಬಂದಿಲ್ಲ, ಅದು ಹೇಗೆ ಚೆಕ್ ಮಾಡ್ಕೋಬೇಕು? ಈಗ 3 ಕಂತಿನ ಅಮೌಂಟು ಅಂದರೆ 6,000 ಬರಬೇಕಾಗಿತ್ತು, ಆದರೆ 2,000 ಮಾತ್ರ ಬಂದಿದೆ, ಇನ್ನು 4,000 ಯಾಕೆ ಬಂದಿಲ್ಲ? ಅದು ಯಾವ ತಿಂಗಳಿನ ಅಮೌಂಟು ನಿಮ್ಗೆ ಬಂದಿಲ್ಲ? ನಮಗೆ ಏನಾದರೂ ಆಗಸ್ಟ್ ತಿಂಗಳ ಅಮೌಂಟ್ ಬಂದಿದೆಯಾ, ಅಥವಾ ಸೆಪ್ಟೆಂಬರ್ ತಿಂಗಳ ಅಮೌಂಟ್ ಬಂದಿದೆಯಾ, ಅಥವಾ ಅಕ್ಟೋಬರ್ ತಿಂಗಳ ಅಮೌಂಟ್ ಮಾತ್ರ ಬಂದಿದೆಯಾ? ನಮಗೆ ಇನ್ನೂ ಉಳಿದ 2 ಕಂತಿನ ಅಮೌಂಟ್ ಯಾಕೆ ಬಂದಿಲ್ಲ? ಈಗ ಆಲ್ರೆಡಿ 4ನೇ ಕಂತಿನ ಅಮೌಂಟು ಬಿಡುಗಡೆ ಆಗೋಗಿದೆ, ಅದರೊಳಗೂ ಸಹ ನಮಗೆ ಒಂದೇ ಕಂತಿನ ಅಮೌಂಟ್ ಬಂದಿರೋದು, ಉಳಿದ ಕಂತಿನ ಅಮೌಂಟು ಯಾಕೆ ಬಂದಿಲ್ಲ, ಎಲ್ಲಿ ಪ್ರಾಬ್ಲಮ್ ಆಗ್ತಾ ಇದೆ, ಮತ್ತು ನಮ್ಮ ಸ್ಟೇಟಸ್ ಯಾವ ರೀತಿ ತಿಳ್ಕೊಬೇಕು ಅನ್ನೋದಕ್ಕೆ ನೀವು ಸೇವಾ ಕೇಂದ್ರಕ್ಕೆ ಹೋಗೋ ಅವಶ್ಯಕತೆ ಇಲ್ಲ. ನಿಮಗೆ ಏನಾದರೂ ಗೌರ್ಮೆಂಟಿಂದ ಅಮೌಂಟು ಬಂದಿದ್ದರೆ, ಅಕಸ್ಮಾತು ಬಂದು ಅದು ರಿಟರ್ನ್ ಹೋಗಿದ್ರೆ, ಯಾವ ಕಾರಣಕ್ಕಾಗಿ ಅದು ಅಮೌಂಟು ರಿಟರ್ನ್ ಹೋಗಿದೆ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ಈ ವಿಡಿಯೋನ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ. ಈ ಮಾಹಿತಿ ತುಂಬ ನಿಮಗೆ ಯೂಸ್ಫುಲ್ ಆಗಿರುತ್ತೆ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನೋಟಿಫಿಕೇಷನ್ಗೆ ಬೆಲ್ ಬಟನ್ ಕ್ಲಿಕ್ ಮಾಡಿ. ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿದರೆ ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಈಗ ಬನ್ನಿ ಮಾಹಿತಿ ತಿಳಿಸ್ಕೊಡ್ತೀನಿ. ಗೃಹಲಕ್ಷ್ಮಿ ಅಥವಾ ಅನ್ನಭಾಗ್ಯ ಅಥವಾ ಬೇರೆ ಯಾವುದಾರ ಯೋಜನೆ ಅಂದರೆ ಮಕ್ಕಳಿಗೆ ಸ್ಕಾಲರ್ಶಿಪ್ ಇರ್ಬೋದು, ಅಥವಾ ನಿಮಗೆ ಯಾವುದಾರ ಡೈರಿ ಅಂದರೆ ಗೌರ್ಮೆಂಟ್ ಡೈರಿಯಿಂದ ನಿಮಗೆ ದುಡ್ಡು ಬರೋದಿರ್ಬೋದು, ಅಥವಾ PM Kisan ಯೋಜನೆಯಿಂದ ನಿಮಗೆ ದುಡ್ಡು ಬರೋದಿರ್ಬೋದು. ಈ ಥರ ಯಾವುದೇ ರೀತಿಯ ದುಡ್ಡು ನಿಮ್ಮ ಖಾತೆಗೆ ಅಂದರೆ ಗೌರ್ಮೆಂಟ್ ಸ್ಟೇಟ್ ಗೌರ್ಮೆಂಟ್ ಆಗಿರ್ಬೋದು ಅಥವಾ ಸೆಂಟ್ರಲ್ ಗೌರ್ಮೆಂಟ್ ಆಗಿರ್ಬೋದು, ಈ ಥರ ಯಾವುದೇ ಥರ ಗೌರ್ಮೆಂಟಿಂದ ನಿಮ್ಮ ಖಾತೆಗೆ ಅಮೌಂಟ್ ಬರಬೇಕು ಅಂದರೆ ಅದು DBT ಮುಖಾಂತರ ನಿಮ್ಮ ಖಾತೆಗೆ ಅಮೌಂಟು ನೇರವಾಗಿ ಜಮೆ ಆಗುತ್ತೆ. ರಾಜ್ಯ ಸರ್ಕಾರ ಆಗಿರ್ಬೋದು ಅಥವಾ ಕೇಂದ್ರ ಸರ್ಕಾರ ಆಗಿರ್ಬೋದು, ಯಾವುದೇ ಸರ್ಕಾರದಿಂದ ನಿಮ್ಮ ಖಾತೆಗೆ ನೇರವಾಗಿ ಹಣ ಜಮೆ ಆಗಬೇಕು ಅಂದರೆ ನಿಮ್ಮ ಬ್ಯಾಂಕ್ ಖಾತೆಗೆ ಆಧಾರ್ ಸೀಡಿಂಗ್ ಆಗಿರಬೇಕು. ಆಧಾರ್ ಸೀಡಿಂಗ್ ಆಗಿದರೆ ಮಾತ್ರ ನಿಮಗೆ ಸರ್ಕಾರದಿಂದ ಯಾವುದೇ ಥರ ಅಮೌಂಟು ನಿಮ್ಮ ಖಾತೆಗೆ ಬರೋದು. ಈಗ ನಿಮ್ಮದು ಆಧಾರ್ ಸೀಡಿಂಗ್ ಆಗಿದ್ದರೆ ನೀವು ಈ ರೀತಿಯ ಸ್ಟೇಟಸ್ನ ಚೆಕ್ ಮಾಡ್ಕೋಬೋದು. ಮೊದಲು ನೀವೇನು ಮಾಡಬೇಕು, ನಿಮ್ಮ ಹತ್ರ ಮೊಬೈಲ್ ಇದ್ದರೆ ಆ ಮೊಬೈಲಲ್ಲಿ ಪ್ಲೇಸ್ಟೋರ್ಗೆ ಹೋಗಿ, ಪ್ಲೇಸ್ಟೋರಲ್ಲಿ ನೀವು DBT Karnataka ಅಂತ ಒಂದು ಅಫಿಷಿಯಲ್ ಆ್ಯಪ್ ಇದೆ. ನೀವು ಆ್ಯಪ್ನ ಡೌನ್ಲೋಡ್ ಮಾಡ್ಕೋಬೇಕು. ಮೊದಲು ಆ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಂಡಿದ್ರೆ ಈಸಿಯಾಗಿ ನೀವು ಚೆಕ್ ಮಾಡ್ಕೋಬೋದು. ಮೊದಲೆಲ್ಲ ನಿಮಗೆ ಅಮೌಂಟು ಬಂದಿದ್ರೆ ಮಾತ್ರ ತೋರಿಸ್ತಾ ಇತ್ತು. ಅಂದರೆ ಗೃಹಲಕ್ಷ್ಮಿ ಯೋಜನೆ ಹಣ ಅಥವಾ annabhagya Yojane ಹಣ ಅಥವಾ ಯಾವುದೇ ಥರ ಅಮೌಂಟು ನಿಮ್ಮ ಖಾತೆಗೆ ಬಂದಿದ್ರೆ ಮಾತ್ರ ತೋರಿಸ್ತಾ ಇತ್ತು. ಈಗ ಅಕಸ್ಮಾತ್ ಬಂದಿದ್ದು ಅದು ವಾಪಸ್ ಹೋಗಿದ್ರೆ ಅದ್ರ ಬಗ್ಗೆನೂ ಅಪ್ಡೇಟ್ ಸಹ ಈಗ ಸಿಗ್ತಾ ಇದೆ. ಇದು ಹೊಸ ಮಾಹಿತಿ ಆಗಿದ್ದು, ನೀವು ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ನೀವು ನಿಮ್ಮ ಆಧಾರ್ ನಂಬರ್ನ ಎಂಟರ್ ಮಾಡಿ. ನಿಮ್ಮ ಆಧಾರ್ ನಂಬರ್ ಎಂಟರ್ ಮಾಡಿದ್ರೆ ನಿಮ್ಮ ಆಧಾರ್ಗೆ ಯಾವ ನಂಬರ್ ಲಿಂಕ್ ಆಗಿರುತ್ತೆ ಅದಕ್ಕೆ ಒಂದು OTP ಹೋಗುತ್ತೆ. ಆ OTPನ ಎಂಟರ್ ಮಾಡಿ ನೀವು ಲಾಗಿನ್ ಆದರೆ ನಿಮಗೆ ಈ ಥರ ಪೇಜ್ ಬರುತ್ತೆ. ಈ ಪೇಜಲ್ಲಿ ಇಲ್ಲಿ ನೀವು ಗಮನಿಸ್ಬೋದು. ಈ ಪೇಜಲ್ಲಿ ಪೇಮೆಂಟ್ ಸ್ಟೇಟಸ್ ಅಂತ ತೋರಿಸ್ತಾ ಇದೆ ನಿಮಗೆ, seeding status of Aadhaar in bank account ತೋರಿಸಿದೆ, ಮತ್ತು ಪ್ರೊಫೈಲ್ ಅಂತ ತೋರಿಸಿದೆ, ಮತ್ತು ಕಾಂಟ್ಯಾಕ್ಟ್ ಅಂತ ತೋರಿಸ್ತಿದೆ. ಇದರಲ್ಲಿ ನಿಮಗೆ ಮೊದಲು ಪೇಮೆಂಟ್ ಸ್ಟೇಟಸ್ ಚೆಕ್ ಮಾಡಿಬಿಟ್ಟು ಇಲ್ಲಿ ನಿಮಗೊಂದು ಲಿಸ್ಟ್ ಬರುತ್ತೆ. ಇದರಲ್ಲಿ ನೀವು ನೋಡ್ಬೋದು, ನೀವು ನಿಮಗೆ ಏನಾದರೂ ಗೌರ್ಮೆಂಟ್ ಡೈರಿಯಿಂದ ದುಡ್ಡು ಬರ್ತಾರೆ ಅದು ಸಹ ನಿಮ್ಗೆ ತೋರಿಸುತ್ತೆ, ಮತ್ತು ಗೃಹಲಕ್ಷ್ಮಿ ತೋರಿಸುತ್ತೆ, ಮತ್ತು ಅನ್ನಭಾಗ್ಯ ತೋರಿಸುತ್ತೆ, ಪ್ರಧಾನಮಂತ್ರಿ ತೋರಿಸುತ್ತೆ, ಮತ್ತು ಹಾಗೆಯೇ ಮಕ್ಕಳಿಗಿನ ಸ್ಕಾಲರ್ಶಿಪ್ ಬಂದರೆ ಅದು ಸಹ ಇಲ್ಲಿ ತೋರಿಸುತ್ತೆ ನಿಮಗೆ. ಓಕೆನಾ? ಇಲ್ಲಿ ನಾನು ನಿಮಗೆ ಗೃಹಲಕ್ಷ್ಮಿದು ಅಮೌಂಟು ಬಂದಿದ್ದು ಅದೇನಾದ್ರು ವಾಪಸ್ ಹೋಗಿದ್ರೆ, ಯಾವ ತಿಂಗಳದ್ದು ಮಾತ್ರ ನಿಮ್ಗೆ ದುಡ್ಡು ಬಂದಿದೆ ಮತ್ತು ಯಾವ ತಿಂಗಳದ್ದು ವಾಪಸ್ ಹೋಗಿದೆ ಅಂತ ತಿಳ್ಕೊಬೇಕು ಅಂದರೆ ಈ ಗೃಹಲಕ್ಷ್ಮಿನ ನೀವು ಕ್ಲಿಕ್ ಮಾಡಿದಾಗ ಇಲ್ಲಿ ನೋಡ್ಬೋದು, ಇಲ್ಲಿ 3 ತಿಂಗಳದ್ದು ಗೌರ್ಮೆಂಟಿಂದ ದುಡ್ಡು ಸ್ಯಾಂಕ್ಷನ್ ಆಗಿದೆ. ಅಂದರೆ 3 ತಿಂಗಳದ್ದು ಗೃಹಲಕ್ಷ್ಮಿ ಯೋಜನೆ ಅಮೌಂಟ್ ಸ್ಯಾಂಕ್ಷನ್ ಆಗಿದೆ. ಅದರಲ್ಲಿ ಯಾವ ತಿಂಗಳದ್ದು ಅಮೌಂಟು ಮಾತ್ರ ನಿಮ್ಮ ಖಾತೆ ಕ್ರೆಡಿಟ್ ಆಗಿರುತ್ತೆ ಮತ್ತು ಇನ್ನು ಯಾವ ತಿಂಗಳದ್ದು ಅಮೌಂಟು ಯಾಕೆ ನಿಮಗೆ ಕ್ರೆಡಿಟ್ ಆಗಿಲ್ಲ ಅಂತ ಸಹ ಈಗ ತೋರಿಸ್ತಾ ಇದೆ. ಇಲ್ಲಿ ನೀವು ನೋಡ್ಬೋದು, ಈಗ ಆಲ್ರೆಡಿ 3 ತಿಂಗಳದ್ದು ಗೃಹಲಕ್ಷ್ಮಿ ಯೋಜನೆ ಹಣ ಬಿಡುಗಡೆ ಆಗಿದೆ. ಅದರಲ್ಲಿ ಒಂದು ಕಂತಿನ ಅಮೌಂಟು ಬಂದಿದೆ. ಅದು ಯಾವ ತಿಂಗಳದ್ದು ಅಂತಂದರೆ 11ನೇ ತಿಂಗಳದ್ದು ಮಾತ್ರ ಅಮೌಂಟು ಬಂದಿದೆ. ಅಂದರೆ ಅಕ್ಟೋಬರ್ ತಿಂಗಳು ಮಾತ್ರ ಅಮೌಂಟ್ ಬಂದಿದೆ, ಮತ್ತು ಸೆಪ್ಟೆಂಬರು ಮತ್ತು ಆಗಸ್ಟ್ ತಿಂಗಳ ಅಮೌಂಟು ಬಂದಿಲ್ಲ. ಕಾರಣ ಯಾಕೆ ಅಂತ ಇಲ್ಲಿ ಸ್ಟೇಟಸ್ ತೋರಿಸ್ತಿರ್ಬೋದು. ಇಲ್ಲಿ 64 Aadhaar number not map to bank account ಅಂತ ತೋರಿಸ್ತಾ ಇದೆ. ಇದರ ಅರ್ಥ ಏನಂದರೆ, ನೀವು ನಿಮ್ಮ ಬ್ಯಾಂಕ್ ಖಾತೆಗೆ ಆಧಾರ್ನ ಲಿಂಕ್ ಮಾಡಿರ್ತೀರಾ, ಅದಾದ ಮೇಲೆ ನೀವು ಅದ ಕಡೆ ಟ್ರಾನ್ಸಾಕ್ಷನ್ ಮಾಡೋದನ್ನ ಸ್ಟಾಪ್ ಮಾಡಿರ್ತೀರಾ. ಸ್ಟಾಪ್ ಮಾಡಿಬಿಟ್ಟು ಏನು ಮಾಡಿರ್ತೀರಾ, ನೀವು ಬೇರೆ ಅಕೌಂಟ್ ಓಪನ್ ಮಾಡಿಕೊಂಡು ಅಲ್ಲಿ ಟ್ರಾನ್ಸಾಕ್ಷನ್ ಮಾಡ್ತಾ ಇರ್ತೀರಾ, ಅಲ್ಲೂ ಸಹ ನೀವು ಆಧಾರ್ನ ಲಿಂಕ್ ಮಾಡಿರ್ತೀರ. ಅವಾಗ ಏನಾಗುತ್ತೆ, ಈಗ ಗೌರ್ಮೆಂಟಿಂದ ಒಂದು ಅಕೌಂಟು DBTಗೆ ಲಿಂಕ್ ಆಗಿರುತ್ತಲ್ಲ, ಅಂದರೆ ಯಾವ ಅಕೌಂಟು ಆಧಾರ್ಗೆ ಸೀಡಿಂಗ್ ಆಗಿರುತ್ತಲ್ಲ, ಅದೇನಾದರೂ ಇನ್ಆ್ಯಕ್ಟಿವ್ ಆಗಿದ್ದರೆ ನಿಮಗೆ ಇಲ್ಲಿ 64 Aadhaar number not mapped to account number ಅಂತ ತೋರಿಸ್ತಾ ಇರುತ್ತೆ. ಓಕೆನಾ? ನಿಮಗೆ ಯಾವ ಥರ ಸ್ಟೇಟಸ್ಸು ತೋರಿಸ್ತಿದೆ ಅಂತ ನೀವು ಒಮ್ಮೆ ಚೆಕ್ ಮಾಡ್ಕೊಳ್ಳಿ. ಅದೇ ರೀತಿ ಈಗ ಗೃಹಲಕ್ಷ್ಮಿಲಿ 3 ತಿಂಗಳದ ಅಮೌಂಟು ಒಟ್ಟಿಗೆ ಜಮೆ ಆಗಬೇಕಾಗಿತ್ತು, ಅದ್ರಾಗ ಒಂದು ತಿಂಗಳು ಮಾತ್ರ ನಿಮ್ಮ ಖಾತೆ ಜಮೆ ಆಗಿರುತ್ತೆ. ಉಳಿದ ತಿಂಗಳು ಯಾಕೆ ಜಮೆ ಆಗಿಲ್ಲ ಅಂತ ನೀವು ಇಲ್ಲಿ ನೋಡ್ಕೋಬೇಕಾಗುತ್ತೆ.
ಹಾಗೆಯೇ ನೀವು ಬ್ಯಾಕ್ ಬಂದು ಇಲ್ಲಿ ಅನ್ನಭಾಗ್ಯ ಸ್ಕೀಮ್ ಅಂತ ಕಾಣ್ತಿದೆಯಲ್ಲ, ಅದನ್ನು ನೀವು ಕ್ಲಿಕ್ ಮಾಡಿದಾಗ ನಿಮಗೂ ಇಲ್ಲಿ ಲಿಸ್ಟ್ ಓಪನ್ ಆಗುತ್ತೆ. ಸೇಮ್ ಯಾವ ರೀತಿ ನಿಮಗೆ ಗೃಹಲಕ್ಷ್ಮಿ ಲಿಸ್ಟ್ ಓಪನ್ ಆಯಿತು, ಅದೇ ರೀತಿ ಅನ್ನಭಾಗ್ಯ ಲಿಸ್ಟು ಸಹ ಓಪನ್ ಆಗುತ್ತೆ. ಓಕೆನಾ? ಇಲ್ಲಿನೂ ಗಮನಿಸ್ಬೋದು, ಇಲ್ಲೂ ಸಹ 11ನೇ ತಿಂಗಳದ್ದು ಮಾತ್ರ ಅಮೌಂಟು ಬಂದಿದೆ ಅನ್ನಭಾಗ್ಯದ್ದು. ಇನ್ನು ಉಳಿದ 4 ತಿಂಗಳದ ಅಮೌಂಟು ಬಂದಿಲ್ಲ. ಅಂದರೆ 7 ಮತ್ತು 9 ಮತ್ತು 10ನೇ ತಿಂಗಳಲ್ಲಿ 3 ಸಲ ಅಮೌಂಟು ಬಿಡುಗಡೆ ಆಗಿದೆ, ಆ ಅಮೌಂಟು ಬಂದಿಲ್ಲ. ಅದು ಸಹ ಇಲ್ಲಿ Aadhaar number not mapped to account number ಅಂತ ತೋರಿಸ್ತಾ ಇದೆ. ಈ ರೀತಿ ನೀವು ನಿಮ್ಮ ಅನ್ನಭಾಗ್ಯ ಯೋಜನೆ ಆಗಿರ್ಬೋದು ಅಥವಾ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಈ ಥರ ಯಾವುದೇ ರೀತಿಯ ಯೋಜನೆ, ಇಲ್ಲಿ ಪ್ರಧಾನ್ ಕಿಸಾನ್ ಯೋಜನೆ ಇದೆ ಅಂದರೆ ಪ್ರಧಾನ ಮಂತ್ರಿ ಕಿಸಾನ್ ಯೋಜನೆ ಇದ್ರೂ ಸಹ ನಿಮಗೆ ಅಮೌಂಟ್ ಬಂದಿದೆ, ಯಾವ ತಿಂಗಳಲ್ಲಿ ಬಂದಿದೆ, ಎಷ್ಟನೇ ವರ್ಷ ಬಂದಿದೆ, ನೀವು ಲಿಸ್ಟು ಸಹ ಚೆಕ್ ಮಾಡ್ಕೋಬೋದು. ಅಕಸ್ಮಾತು ಆ ದುಡ್ಡನ್ನ ಬಂದು ವಾಪಸ್ ಹೋಗಿದ್ರೆ ಸಹ ಅದನ್ನು ಸಹ ನೀವು ತಿಳ್ಕೊಬೋದು. ಇಲ್ಲಿ ನಿಮ್ಮ ಆಧಾರ್ ಸೀಡಿಂಗ್ ಆಗಿದ್ರೆ ಮಾತ್ರ ನಿಮಗೆ ಯಾವುದೇ ತರಹ ಗೌರ್ಮೆಂಟಿಂದ ಬರುವಂಥ ಅಮೌಂಟು ನಿಮ್ಮ ಖಾತೆ ಜಮೆ ಆಗ್ಬೋದು. ಈ ರೀತಿ ನೀವು ನಿಮ್ಮ ಗೃಹಲಕ್ಷ್ಮಿ ಯೋಜನೆ ಅಮೌಂಟು ಯಾಕೆ ನಿಮಗೆ ಬಂದಿಲ್ಲ ಅಂತ ನೀವು ಇಲ್ಲಿ ಚೆಕ್ ಮಾಡ್ಕೋಬೋದು. ಇದು ಹೊಸ ಅಪ್ಡೇಟ್ ಆಗಿದ್ದು ನವಂಬರ್ ತಿಂಗಳಲ್ಲಿ ಈ ಯೋಜನೆ ಅಂದರೆ ಈ ರೀತಿ ಆ್ಯಪಲ್ಲೇ ನೀವು ಚೆಕ್ ಮಾಡ್ಕೋಬೋದು ಸ್ಟೇಟಸ್ಸು, ನಿಮಗೆ ಯಾಕೆ ಅಮೌಂಟ್ ಬಂದಿಲ್ಲ ಅಂತ ನೀವು ಸ್ಟೇಟಸ್ ಈ ರೀತಿ ಚೆಕ್ ಮಾಡ್ಕೊಳ್ಳೋದು ಅಪ್ಡೇಟ್ ಮಾಡ್ತೀವಿ ಅಂತ ಸರ್ಕಾರ ಹೇಳಿತ್ತು. ಅದೇ ರೀತಿ ಸಹ ಈಗ ಅಪ್ಡೇಟ್ ಮಾಡಿದೆ. ಈ ರೀತಿ ನೀವು ನಿಮ್ಮ ಗೃಹಲಕ್ಷ್ಮಿ ಯೋಜನೆಯ ಸ್ಟೇಟಸ್ನ ಚೆಕ್ ಮಾಡ್ಕೋಬೋದು. ಇಲ್ಲೇನಾದರೂ ನಿಮಗೆ ಬೇರೆ ಏನು ಸ್ಟೇಟಸ್ ಬರ್ತಾ ಇದೆ ಅದನ್ನು ನೀವು ನೋಡಿ ನನಗೆ ಕಮೆಂಟ್ ಮಾಡಿ, ಅದ್ರ ಬಗ್ಗೆ ನಾನು ಉತ್ತರ ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ. ಅಂದರೆ ನಿಮ್ಮ ಕಮೆಂಟ್ಸ್ಗೆ ಉತ್ತರ ಕೊಡೋ ಪ್ರಯತ್ನ ಪಡ್ತೀನಿ. ನಿಮ್ಮ ಆಧಾರ್ ಸೀಡಿಂಗ್ ಆಗಿದ್ದರೆ ಅದು ಯಾವಾಗ ನೀವು ಸೀಡಿಂಗ್ ಮಾಡ್ಕೊಂಡಿದ್ದೀರಾ, ಯಾವಾಗಿಂದ ಅದು ಆ್ಯಕ್ಟಿವ್ ಇದೆ ಅಂತಲೂ ಸಹ ಈ ಆ್ಯಪಲ್ಲಿ ನೀವು ನೋಡ್ಬೋದು. ಇದಾಗಿತ್ತು ಈ ವಿಡಿಯೋದ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದರೆ ವಿಡಿಯೋಗೊಂದು ಲೈಕ್ ಮಾಡಿ. ನೀವೇನಾದರೂ ನಮ್ಮ ಚಾನಲ್ ಹೊಸದಾಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ನ ಬೆಲ್ ಬಟನ್ ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಅನ್ ಸೆಲೆಕ್ಟ್ ಮಾಡಿ. ನೀವೇನಾದರೂ ನಮ್ಮ ಚಾನಲ್ನ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಇದೇ ರೀತಿಯ ಹೆಚ್ಚಿನ ಅಪ್ಡೇಟ್ಗಾಗಿ ಮುಂದಿನ ವಿಡಿಯೋ ಸಿಗೋಣ. ಧನ್ಯವಾದ ಫ್ರೆಂಡ್ಸ್, thank you.